ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಹಲೋ ನೋಡಿ ಸ್ವಾಮಿಗಳೇ, sabarimala ನಾವು KR ನಗರದಿಂದ ನಿನ್ನೆ ಹೊರಟಿದ್ದು. ಬೆಳಗ್ಗೆ 11 ಗಂಟೆಗೆ ಬಂದು ಪಂಪಾಗೆ ಬೆಟ್ಟ ಹತ್ತಿದ್ವಿ. ಅಭಿಷೇಕ ಟೈಮ್ ಇದ್ದಿದ್ದರಿಂದ ಕ್ಲೋಸ್ ಆಗಿತ್ತು. 3 ಗಂಟೆಗೆ ಓಪನ್ ಆಯಿತು ದೇವಸ್ಥಾನ. ದರ್ಶನ ಆಯಿತು ನಮಗೀಗ. ಹೊರಗಡೆ ಬಂದಿದ್ದೀವಿ. ಅಂಥ ಜನ ಏನಿಲ್ಲ, ಮಳೆ ಅಂತೂ ಇಲ್ಲವೇ ಇಲ್ಲ, ಫುಲ್ ಸೆಕೆ ಇದೆ. ಆರಾಮಾಗಿ ಬರ್ಬೋದು, ಬನ್ನಿ ಅಯ್ಯಪ್ಪ ನೋಡಿ. ಆದಷ್ಟು ಕ್ಲೀನ್ ಮೇಂಟೈನ್ ಮಾಡಿ. ಎಲ್ಲಿ ಬೇಕಂದ್ರೆ ಅಲ್ಲಿ ಎಲ್ಲಾನು ಎಸೆಯೋದು ಮಾಡೋದು.
ಸ್ವಾಮಿ ಶರಣಂ ಸ್ವಾಮಿ. ನಾವು KR ನಗರದಿಂದ ವಾಸು ಅಂತ ಚುಂಚನಕಟ್ಟೆಯವರು. ನಿನ್ನೆ ಹೊರಟ್ವಿ ಸ್ವಾಮಿ ನಾವು 5ನೇ ತಾರೀಕು ಬೆಳಗ್ಗೆ ಒಂದು 12 ಗಂಟೆಗೆ ಚುಂಚನಕಟ್ಟೆ ಬಿಟ್ವಿ. ರಾತ್ರಿ ಬಂದ್ವಿ, ನೈಟ್ ಬಂದು ಹಾಲ್ಟ್ ಆಗಿದ್ದು ಒಂದ್ ಕಡೆ. ಬೆಳಗ್ಗೆ ಎರಿಮಲೆಗೆ ಬಂದ್ವಿ, ಒಂದು 8 ಗಂಟೆಗೆ ಎರಿಮಲೆಗೆ ಬಂದ್ವಿ. ಎರಿಮಲೆಯಲ್ಲಿ ಏನೂ ರಶ್ ಇಲ್ಲ ಸ್ವಾಮಿ, ಮಳೆ ಅಂತೂ ಇಲ್ಲವೇ ಇಲ್ಲ, ಫುಲ್ ಬಿಸಿಲು ಹೊಡಿತಾ ಇದೆ ಶಬರಿಮಲೆಯಲ್ಲಿ. ಯಾವುದೇ ರೀತಿ ತೊಂದರೆ ಇಲ್ಲ ಸ್ವಾಮಿ. ಎರಿಮಲೆಯಲ್ಲೂ ಸ್ಪಾಟ್ ಬುಕ್ಕಿಂಗ್ ಇದೆ, ಪಂಪಾದಲ್ಲೂ 3-4 ಕಡೆ ಸ್ಪಾಟ್ ಬುಕ್ಕಿಂಗ್ ಇದೆ. ಧೈರ್ಯವಾಗಿ sabarimala ಯಾತ್ರೆ ಮಾಡ್ಬೋದು ಸ್ವಾಮಿ, ಆರಾಮಾಗಿರ್ಬೋದು ಸ್ವಾಮಿ, ಏನ್ ತೊಂದರೆ ಇಲ್ಲ ಸ್ವಾಮಿ. ಬನ್ನಿ ಸ್ವಾಮಿ ಯಾರೇ ಇದ್ರು.
ಸ್ವಾಮಿ ಶರಣಂ. ಶಬರಿಮಲೆಯ ಮಂಡಲ ಕಾಲದ 21ನೇ ದಿನ ಇಂದು.
ಸ್ವಾಮಿ
ಆ ಒಂದು ಪರಮ ಪವಿತ್ರ sabarimala ಕ್ಷೇತ್ರದ ಆ ಒಂದು ಯಾತ್ರೆಯನ್ನ ಮಾಡಿ ಆ ಭಗವಂತನ ದರ್ಶನವನ್ನ ಮಾಡಿರುವಂತಹ 6/12/2024ರ ಸಂಜೆ 4:30 ನೇರವಾಗಿ ಆ ತಾಯಿ ಮಧುರೆ ಮೀನಾಕ್ಷಿ ಸ್ವರೂಪಿಣಿಯಾದ ಮಾಳಿಗೆಪುರದಮ್ಮನ ಆ ಒಂದು ಆಲಯದ ಬಳಿಯಿಂದ ನೇರವಾಗಿ ನಮ್ಮ ಜೊತೆ ಇದ್ದಾರೆ ಸ್ವಾಮಿಗಳು. ಅವ್ರ ಹೆಸರನ್ನ ಅವ್ರನ್ನೇ ಪರಿಚಯ ಮಾಡ್ಕೊಂಡು ಕೇಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ನಮಸ್ಕಾರ ಸ್ವಾಮಿ.
ಸ್ವಾಮಿ ಶರಣಂ. ನಿಮ್ಮ ಹೆಸರು, ನಿಮ್ಮೂರು?
ಸ್ವಾಮಿ ಶರಣಂ ಸ್ವಾಮಿ. ಸ್ವಾಮಿ KR ನಗರದಿಂದ ವಾಸುಗೌಡ ಅಂತ.
ಹ್ಮ್
ನಾವು ನಿನ್ನೆ ಹೊರಟಿದ್ದು ಸ್ವಾಮಿ ಶಬರಿಮಲೆಗೆ 5ನೇ ತಾರೀಕು ಊರಿಂದ ಚುಂಚನಕಟ್ಟೆಯಿಂದ ಹೊರಟಿದ್ವಿ.
ಹ್ಮ್
ಇವತ್ತು ಬೆಳಗಿನ ಜಾವ ಬಂದ್ವಿ ಸ್ವಾಮಿ ನಾವು ಪಂಪಾಗೆ. 11 ಗಂಟೆಗೆ ಬೆಟ್ಟ ಹಾಕಿ ಬಂದ್ವಿ.
ಹ್ಮ್ ಹ್ಮ್
ಯಾವುದೇ ಥರ ಮಳೆ ಇಲ್ಲ ಸ್ವಾಮಿ, ಯಾವುದೇ ಜನಸಂಖ್ಯೆ ಇಲ್ಲ.
ಹ್ಮ್
ಜನಸಂಖ್ಯೆ ಇದ್ರೂ ಕೂಡ ಯಾವುದೇ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಜನ ಹೆಂಗ್ ಬರ್ತಾ ಇದ್ದಾರೋ ಅದೇ ರೀತಿ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಜನ ರಶ್ ಇರ್ಬೋದು, ಬಟ್ ಯಾರಿಗೂ ಯಾವುದೇ ರೀತಿ ಅನಾನುಕೂಲ ಅನ್ನೋದಾಗ್ಲಿ ಏನೂ ಇಲ್ಲ.
ಹ್ಮ್ ಹ್ಮ್
ತುಂಬಾ ಸುಲಲಿತವಾಗಿ ದರ್ಶನ ಆಗುತ್ತೆ.
ಹ್ಮ್
ಎಲ್ಲೂ ಕೂಡಾಕೋದಾಗ್ಲಿ ನಿಲ್ಸೋದಾಗ್ಲಿ ಮಾಡಲ್ಲ.
ಹ್ಮ್
ನಿಲ್ಸಿದ್ರು 5ರಿಂದ 10 ನಿಮಿಷ ಅಷ್ಟೇ ಸ್ವಾಮಿ.
ಹ್ಮ್
10 ನಿಮಿಷ ನಿಲ್ಲಿಸಿದ್ರೆ ಹೆಚ್ಚು ಅಷ್ಟೇ, ಬಿಡ್ತಾರೆ.
ಹ್ಮ್ ಹ್ಮ್
ಆನಂದ್ ಧೈರ್ಯ ಮಾಡಿ ಧೈರ್ಯವಾಗಿ ಯಾವುದೇ ರೀತಿ ಆತಂಕ ಪಡ್ದೇನೆ sabarimala ಯಾತ್ರೆನ ಆರಾಮಾಗಿ ಮಾಡ್ಬೋದು ಸ್ವಾಮಿ.
ಮತ್ತೆ ಪಂಪೆಯಲ್ಲಿ ನೀರು ಹೇಗಿದೆ ಸ್ವಾಮಿ?
ಪಂಪೆ ನೀರು ಕಮ್ಮಿ ಆಗಿದೆ ಸ್ವಾಮಿ. ಸ್ನಾನಕ್ಕೆ ಮೊನ್ನೆ ಏನೋ ಬಿಟ್ಟಿರ್ಲಿಲ್ವಂತೆ, ಇವತ್ತು ಬಿಟ್ಟರು.
ಹ್ಮ್
ನಾವು ಪಂಪ ನದಿಲೇ ಸ್ನಾನ ಮಾಡ್ಕೊಂಡು ಹೊರಟ್ವಿ.
ಹ್ಮ್
ಪಂಪ ತುಂಬ ಚೆನ್ನಾಗಿದೆ, ನೀರು ಕಡಿಮೆ ಆಗಿದೆ ಸ್ವಾಮಿ, ಮಳೆ ಏನಿಲ್ಲ ಸ್ವಾಮಿ.
ಅಲ್ಲಿ ಪಂಪದಲ್ಲಿ ಸ್ನಾನ ಮಾಡ್ಕೊಂಡು ಪಂಪೆಯನ್ನು ಬಿಟ್ರಿ. ಪಂಪೆಯಲ್ಲಿ ಬಟ್ಟೆನೂ ಬಿಟ್ರಾ?
ಸ್ವಾಮಿ? ಇಲ್ಲ ಸ್ವಾಮಿ, ನಾವಿನ್ನೂ ಮಾಲೆ ತೆಗ್ಸಿಲ್ಲ ಸ್ವಾಮಿ, ಊರಿಗೆ ಬಂದು ತೆಗ್ಸೋದು ಸ್ವಾಮಿ.
ಅಲ್ಲಲ್ಲ ಅಲ್ಲ ಸ್ವಾಮಿ, ಸ್ನಾನ ಮಾಡಿದ್ದು ಒದ್ದೆ ಬಟ್ಟೆನ ಅಲ್ಲೇ ಬಿಟ್ಬಿಟ್ರಾ ಹೇಗೆ?
ಹಾಂ, ಇಲ್ಲ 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 ಸ್ವಾಮಿ, ಒದ್ದೆ ಬಟ್ಟೆ ಯಾಕೆ ಬಿಡ್ತೀರಾ ಸ್ವಾಮಿ? ಒದ್ದೆ ಬಟ್ಟೆ ಬಿಡೋಕೆ ನಾವು ಊರಿಂದ ಹಾಕೊಂಬರ್ಬೇಕಾ ಸ್ವಾಮಿ ಇಲ್ಲಿಗೆ?
ಅಲ್ಲ ಅಲ್ಲ, ಕೆಲವು ಸ್ವಾಮಿಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ಕೇಳ.
ಹಾಂ, ಅಲ್ಲಲ್ಲಿ ಮಾಡಿದ್ದಾರೆ ಮಾಡಿದ್ದಾರೆ, ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಬಟ್ ಏನು ಕಲ್ತಿದ್ದಾರೋ ಏನೋ ಗೊತ್ತಿಲ್ಲ.
ಹ್ಮ್
ನಾವು ಊರಿಂದ ನಾವು ಏನೋ ಒಂದು ದೇವ್ರು ಮಾಡೋಕೆ ಬರ್ತೀವಿ, ಅದನ್ನ ಇಲ್ಲೇ ಮಾಡ್ಬಿಟ್ಟು ನಾವು ಇರೋ ಬರೋ ಕರ್ಮ ಎಲ್ಲ ಇಲ್ಲೇ ತೊಟ್ಬಿಟ್ಟು ಹೋಗೋಣ ಹೇಳಿ?
ಹ್ಮ್
ಅದನ್ನೆಲ್ಲ ಮಾಡಬಾರ್ದು. ಮಾಡಿದ್ದಾರೆ ಕೆಲವರು, ಸುಮಾರು ಜನ ಮಾಡಿದ್ದಾರೆ ಅದನ್ನು.
ಹ್ಮ್.
ನಾವು ಇವಾಗ ಬೆಟ್ಟದ ಮೇಲೆ ಇದೀವಿ ಸ್ವಾಮಿ, ಮಾಳಿಗೆಪುರದಮ್ಮ ದೇವಸ್ಥಾನದ ಹತ್ರ ಇದೀವಿ. ದರ್ಶನ ಆಯಿತು ಸ್ವಾಮಿ, ತುಂಬ ಅದ್ಭುತವಾಗಿ ದರ್ಶನ ಆಯಿತು. ನಮ್ಮ ಜೊತೆ
ಮತ್ತೆ ಈ ಒಂದು ಎರಿಮೆಲೆಯಲ್ಲಿ ಪೇಟೆ ತುಳ್ಳಲ್ ಆಡಿದ್ರ ಸ್ವಾಮಿ?
ಹಾಂ ಸ್ವಾಮಿ, ಬೆಳಗ್ಗೆ ಆಡಿದ್ವಿ. ಬೆಳಗ್ಗೆ 8 ಗಂಟೆಗೆ ಬಂದಿದ್ವಿ ನಾವು, 7, 7:30ಗೆ ಬಂದ್ವಿ ಎರಿಮಲೆಗೆ.
ಹ್ಮ್
ಪೇಟೆ ತೊಳ್ಕೊಂಡು ಆಡ್ಕೊಂಡು ಅಲ್ಲಿ ವಾವರ್ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ಹೊರಟು ಪಂಪಾಗೆ 10:30 11 ಗಂಟೆ ಕರೆಕ್ಟಾಗಿ ಬಂದ್ವಿ ಸ್ವಾಮಿ ಪಂಪಾಗೆ.
ಹ್ಮ್. ಈಗ ಒಂದು ಪ್ರಶ್ನೆ ಎಲ್ಲ ಸ್ವಾಮಿಗಳಲ್ಲಿ ಕಾಡ್ತಾ ಇದೆ ಸ್ವಾಮಿ, ಸ್ಪಾಟ್ ಬುಕ್ಕಿಂಗ್ ಟಿಕೆಟ್ ನಮಗೆ ಆನ್ಲೈನ್ ಟಿಕೆಟ್ ಸಿಕ್ಕಿಲ್ಲ, ಸ್ಪಾಟ್ ಬುಕ್ಕಿಂಗ್ ಇದೆಯಾ?
ಆನ್ಲೈನ್ ಟಿಕೆಟ್ ಇಲ್ದಿದ್ರೂ ಪರವಾಗಿಲ್ಲ ಸ್ವಾಮಿ, ಆನ್ಲೈನ್ ಟಿಕೆಟ್ ಏನು ಇಂಪಾರ್ಟೆಂಟ್ ಅಲ್ಲ ಇವತ್ತು.
ಹ್ಮ್ ಹ್ಮ್
ಆರಾಮಾಗಿ ನಿಮ್ದು ಆಧಾರ್ ಕಾರ್ಡ್ ತೊಗೊಬನ್ನಿ, ವಿತಿನ್ 10 ನಿಮಿಷಕ್ಕೆ ನಿಮಗೆ ಟಿಕೆಟ್ ಸಿಗುತ್ತೆ.
ಹ್ಮ್
10 ನಿಮಿಷಕ್ಕೆ ಟಿಕೆಟ್ ಬುಕ್ ಮಾಡಿ ನೀವು ಕಾಲು ಗಂಟೆ ಒಳಗಡೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
1:30ರಿಂದ 2 ಗಂಟೆಗೆ ನಿಧಾನಕ್ಕೆ ಹತ್ತುತ್ತೀನಿ ಅಂದರೂ ಬೆಟ್ಟ ಹತ್ತಿ ಅಯ್ಯಪ್ಪನ ನೋಡ್ಬೋದು ಸ್ವಾಮಿ.
ಹ್ಮ್
ಆ ಥರ ಮಾಡ್ಕೋಬೇಡಿ ಅಷ್ಟೇ. ಜನ ಇದ್ದಾರೆ, ಜನ ಇಲ್ಲ ಅಂತೇನಿಲ್ಲ, ರಶ್ ಇದೆ, ಬಟ್ ಯಾವುದೇ ರೀತಿ ಅನಾನುಕೂಲ ಇಲ್ಲ.
ಹ್ಮ್ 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 ಹ್ಮ್.
ಲೇಟ್ ಆಗೋದಂತೂ ಇಲ್ಲವೇ ಇಲ್ಲ. ನೀವು ಹೆಂಗೆ ಬರ್ತೀರೋ ಅದೇ ರೀತಿ ಹೋಗ್ತೀರಾ, ಎಲ್ಲೂ ಜಾಮ್ ಮಾಡಲ್ಲ
ಈಗ ನಿಮ್ಮಲ್ಲೂ ಎಲ್ಲರಿಗೂ ಆನ್ಲೈನ್ ಟಿಕೆಟ್ ಆಗಿತ್ತಾ ಸ್ವಾಮಿ?
ಸ್ವಾಮಿ. ನಾವು 18 ಜನ ಬಂದಿದ್ವಿ, ಒಂದು 10-12 ಜನ ಆನ್ಲೈನ್ ಮಾಡ್ಕೊಂಡಿದ್ವಿ.
ಹ್ಮ್
ಇನ್ನು ಬಾಕಿಯವ್ರು ಆಧಾರ್ ಕಾರ್ಡ್ ತೊಗೊಬಂದಿದ್ರು.
ಹ್ಮ್
ಅಲ್ಲಿ ಎರಿಮಲೆಗಿಂತ ಪಂಪಾದಲ್ಲೇ ಈಸಿ ಸ್ವಾಮಿ ಸ್ಪಾಟ್ ಬುಕ್ಕಿಂಗ್ಗೆ.
ಹ್ಮ್
ಪಂಪಾದಲ್ಲಿ ಜನನೇ ಇಲ್ಲ ಸ್ಪಾಟ್ ಬುಕ್ಕಿಂಗ್ಗೆ.
ಹ್ಮ್.
ನೀವು ಹೋಯ್ತೀರಾ, ನಿಮ್ದು ಆಧಾರ್ ಕಾರ್ಡ್ ತೋರಿಸಿದ್ರೆ ಟಿಕೆಟ್ ಕೊಡ್ತಾರೆ, ಬರ್ತಾ ಇರೋದು ಅಷ್ಟೇ
ಆ ಟಿಕೆಟ್ ನಿಮ್ಮ ಹತ್ರ ಇದೆಯಾ ಈಗ?
ಸ್ವಾಮಿ. ಸ್ಪಾಟ್ ಬುಕ್ಕಿಂಗ್ ನಮ್ಮ ಹತ್ರ ಇಲ್ಲ, ನಾನು ಆನ್ಲೈನ್ ಮಾಡ್ಕೊಂಡಿದ್ದಿದ್ದು.
ಅಲ್ಲ, ನಿಮ್ಮ ಸ್ವಾಮಿಗಳಿದ್ದಾರೆ ಯಾರ ಹತ್ರ ಇದ್ದರೆ ವಾಟ್ಸಪ್ ಮಾಡಿ, ನಮ್ಮ ಸ್ವಾಮಿಗಳಿಗೆ ತೋರಿಸೋಣ.
ಕಳಿಸ್ಕೊಡ್ತೀನಿ ಸ್ವಾಮಿ, ಕಳಿಸ್ಕೊಡ್ತೀನಿ, ಇದೆ.
ಕಳಿಸ್ಕೊಡಿ. ಮತ್ತೆ ಈಗ ಎಲ್ಲ ನಿಮ್ಮ ಎಲ್ಲ ದರ್ಶನ ಎಲ್ಲ ಆಯಿತು, ಇನ್ನೂ ಅಲ್ಲೇ ಇದ್ದೀರಾ ಇಲ್ಲ ಯಾರಾದ್ರೂ ನಿಮ್ಮ ಸ್ವಾಮಿಗಳು ಬರಬೇಕಾ ಹೇಗೆ?
ಬರಬೇಕು ಸ್ವಾಮಿ, ಕಾಯ್ತಾ ಇದ್ದೀವಿ ನಾವು. ಒಂದು 5-6 ಸೀಟ್ ಬಂದಿದ್ದೀವಿ, ಇನ್ನೂ ಒಂದು 10 ಸೀಟ್ ಬರಬೇಕು.
ಹ್ಮ್.
ಮಾಳಿಗೆಪುರತಮ್ಮ ದೇವಸ್ಥಾನದಿಂದ ಕೆಳಗಡೆ ಕಾಯ್ತಾ ಕೂತಿದ್ದೀವಿ, ಬರ್ತಾರೆ ಇನ್ನು ಸ್ವಾಮಿ.
ಈಗ ಅಲ್ಲಿ ಮಾಳಿಗೆಪುರತಮ್ಮನ ದೇವಾಲಯದ ಆ ಒಂದು ಎಡಭಾಗದಲ್ಲಿ ನವಗ್ರಹ ಇದೆ ಗೊತ್ತಾ?
ಹಾಂ ಸ್ವಾಮಿ, ಇದೆ, ಮೇಲ್ಗಡೆ ಒಳಗಡೆ ಇದೆ.
ಹೌದು, ನವಗ್ರಹಕ್ಕಿಂತ ಎಡಭಾಗ ಒಂದು ಮಣಿ ಮಂಟಪ ಅಂತ ಇದೆ
ಹಾಂ ಇದೆ ಸ್ವಾಮಿ, ಗೊತ್ತು. ಮಣಿ ಮಂಟಪ ಇದೆ, ಅದ್ರ ಹಿಂಭಾಗ ಪಟಾಕಿ ಅರ್ಚನೆ ಇದೆ.
ಅಲ್ಲಿ. ಹೌದು ಸ್ವಾಮಿ, ಆ ಮಣಿ ಮಂಟಪದ ಹತ್ರ ಹೋಗಿ ನೀವು ಒಂದು 10 ನಿಮಿಷ ಧ್ಯಾನ ಮಾಡಿ ಸ್ವಾಮಿ ಎಲ್ಲರೂ.
ಹಾಂ ಹಾಂ ಸ್ವಾಮಿ,
ಅದು ಯಾಕೆಂದ್ರೆ ಅದು ಒಂದು ಪ್ರಮುಖವಾದ ದೈವಿಕವಾದ ತಾಣ ಶಬರಿಮಲೆಯಲ್ಲಿ.
ಹಾಂ ಹಾಂ ಸ್ವಾಮಿ,
sabarimala ಸ್ವಾಮಿ ಧರ್ಮಶಾಸ್ತ್ರನ ಆಲಯ ಹೇಗಿದೆ ಅದರಂತೆ ಅದು ಮಣಿಮಂಟಪ ಒಂದು.
ಹಾಂ ಹಾಂ ಸ್ವಾಮಿ,
ಅಲ್ಲಿ 10 ನಿಮಿಷ ಧ್ಯಾನ ಮಾಡಿ ನಿಮ್ಮ ಕೋರಿಕೆಗಳನ್ನು ಬೇಡ್ಕೊಳ್ಳಿ. ಅಂದ್ರೆ ಯಾವುದು ಭಸ್ಮ ಗಿಸ್ಮ ಏನು ಹಾಕ್ಬೇಡಿ ಸ್ವಾಮಿ ಅಲ್ಲಿ.
ಹಾಂ ಸ್ವಾಮಿ,
ಎಲ್ಲಾ ಸ್ವಾಮಿಗಳಿಗೂ ಈ ವಿಡಿಯೋ ನೋಡ್ತಾ ಇರೋರ್ಗೆ ಒಂದೇ ನಾವು ಹೇಳ್ತಾ ಇರೋದು, ಆ ಭಸ್ಮ ತಗೊಂಡೋಗಿದ್ದನ್ನ ಅಲ್ಲಿ ಸುತ್ತ ಹಾಕೋ ಒಂದು ಸಂಪ್ರದಾಯ.
ಹಾಂ ನಿಜ ನಿಜ, ಭಸ್ಮ ಬಿಡ್ತಾರೆ. ಆಮೇಲೆ ಇದು ಜೇನುತುಪ್ಪ ಬಾಟ್ಲೆಲ್ಲ ತಂದಿರ್ತಾರಲ್ಲ ಸ್ವಾಮಿ, ಅದನ್ನೆಲ್ಲ ಸುಮ್ಮನೆ ಎರ್ಚ್ಬಿಡೋದು, ಎಸ್ಬಿಡೋದು ಜನಗಳ ಮೇಲೆ.
ಹಾ
ಜನಗಳ ಮೇಲೆ ಎರ್ಚ್ಲಿ, ಆ ಭಗವಂತನ ಮೇಲೂ ಎರ್ಚ್ಬಿಡೋದು.
ಹ್ಮ್. ಅದು ಮಾಡ್ತಾರೆ. ಮತ್ತೆ ಮಾಳಿಗೆಪುರತಮ್ಮನ ಒಂದು ಸನ್ನಿಧಾನದಲ್ಲಿ ಕಾಯಿ ಉರುಳಿಸೋ ಪದ್ಧತಿನೂ ಕೂಡ ಇಲ್ಲ ಸ್ವಾಮಿ.
ಹಾಂ ಹಾಂ ಹಾಂ
ಅದೆಲ್ಲ ಮಾಡಿ ಮಾಡಿ ಸುಮ್ಮನೆ ಅಲ್ಲಿ ಲಾಟ್ ಮಾಡಿ ಅವ್ರಿಗೆ ಒಂದು ಅಲ್ಲಿ ಕಾಯಿ ಕೊಡೋದು ಆಗುತ್ತೆ.
ಹೌದು.
ಅಂತ ಪದ್ಧತಿ ಏನಿಲ್ಲ. ಮತ್ತೆ ಬ್ಲೌಸ್ ಪೀಸ್ ಎಲ್ಲ ತೊಗೊಂಡೋಗಿದ್ರಾ ನೀವು ಇರುಮುಡಿಲಿ?
ಹ್ಞೂ ಸ್ವಾಮಿ. ಏನು ಸ್ವಾಮಿ?
ಬ್ಲೌಸ್ ಪೀಸ್ ತೊಗೊಂಡೋಗಿದ್ರಾ?
ಬ್ಲೌಸ್ ಪೀಸ್ ತೊಗೊಂಡೋಗಿಲ್ಲ ಸ್ವಾಮಿ.
ತಗೊಂಡೋದ್ರೆ ಅಲ್ಲಿ ನಮ್ಮ ಸ್ವಾಮಿಗಳು, ಅದನ್ನು ಹೇಳ್ಬಿಡ್ತೀನಿ ಈ ವಿಡಿಯೋದಲ್ಲೇ, ಅಲ್ಲಿ ಮಾಳಿಗೆ ಪುರತಮ್ಮ
ಹಾಂ ಹಾಂ, ಮಾಳಿಗೆಪುರದಮ್ಮ ದೇವಸ್ಥಾನದ ಮೇಲೆ ಎಸ್ತಿದ್ದಾರೆ ಆಲ್ರೆಡಿ.
ಆ ಎಸೆಯೋದು ತಪ್ಪು ಸ್ವಾಮಿ.
ಆಲ್ರೆಡಿ ಎಸ್ಬಿಟ್ಟಿದ್ದಾರೆ. ಹಾಂ
ಅದನ್ನ ಏನು ಮಾಡಬೇಕು ಅನ್ನೋದು ನಾನು ಒಂದು ವಿಡಿಯೋನೂ ಮಾಡಿಬಿಟ್ಟಿದ್ದು. ನೋಡಲಿಲ್ಲ ಅಂದವರು ಅದನ್ನ ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿ ತಂದು ಯಾರಿಗೆ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಅವ್ರು ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಇದೆ ಸ್ವಾಮಿ.
ಹಾಂ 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 ಸ್ವಾಮಿಗಳೇ,
ಈಗ ಸನ್ನಿಧಾನ ಈಗ ಮತ್ತೆ ಸಂಜೆ ತೆಗ್ದಿದೆ ಸ್ವಾಮಿ. ಈಗ ಏನಾದರೂ ನಡಪಂದಲಲ್ಲಿ ಕ್ರೌಡ್ ಇದೆಯಾ?
3 ಗಂಟೆಗೆ ಓಪನ್ ಆಯಿತು ಸ್ವಾಮಿ.
ಅದೇ ಆ ನಡಪಂದಲಲ್ಲಿ ಜನಸಂದಣಿ ಜಾಸ್ತಿ ಇದೆಯಾ ಹೇಗೆ?
ಇಲ್ಲ ಇಲ್ಲ, ಜನಸಂದಣಿ ಏನಿಲ್ಲ ಸ್ವಾಮಿ. ಜನಸಂದಣಿ ಇದ್ದರೂ ಕೂಡ ಯಾವುದೇ ರೀತಿ ಜಾಮ್ ಮಾಡ್ತಾ ಇಲ್ಲ, ಎಲ್ಲೂ ತಡೆ ಹಿಡಿತಾ ಇಲ್ಲ ಯಾರನ್ನೂ.
ಹ್ಞೂ ಹ್ಞೂ
ವಿತಿನ್ 5-5 ನಿಮಿಷಕ್ಕೆ ಕೂಡ ಬಿಡ್ತಾ ಇದ್ದಾರೆ.
ಕುಡಿಯೋ ನೀರಿನ ವ್ಯವಸ್ಥೆ ಹೇಗಿದೆ ಸ್ವಾಮಿ?
ಇದೆ ಇದೆ ಸ್ವಾಮಿ, ತುಂಬ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ನಮ್ಮ ಜನಗಳ ವ್ಯವಸ್ಥೆನೇ ಸರಿ ಇಲ್ಲ.
ಹ್ಞೂ ಅದು ಕರೆಕ್ಟ್ ಅಲ್ಲ.
ಏನು ಸಿಕ್ತು ಅಲ್ಲಲ್ಲೇ ಹಾಕೋದು, ಏನು ಬೇಕು ಅದನ್ನೇ ಮಾಡ್ತಾರೆ.
ಹ್ಞೂ
ಅದೊಂದು ಸರಿ ಇಲ್ಲ. sabarimala ಯಾವುದೇ ರೀತಿ ವ್ಯವಸ್ಥೆ ಬಗ್ಗೆ ಮಾತಾಡೋಂಗಿಲ್ಲ ಸ್ವಾಮಿ, ತುಂಬ ಚೆನ್ನಾಗಿದೆ. ಅದನ್ನು ನಾವು ಅದನ್ನು ಉಪಯೋಗಿಸ್ಕೊಳ್ಳೋ ರೀತಿ ಸರಿ ಇಲ್ಲ ಅಷ್ಟೇ.
ನಮ್ಮವ್ರ ಅಕ್ಕಿ ಎಲ್ಲ ಅಲ್ಲಲ್ಲೇ ಚೆಲ್ಲಿ ತುಪ್ಪ ಎಲ್ಲ ಗಲೀಜು ಮಾಡಿ ಎಲ್ಲ ಮಾಡಿದಾರ, ಎಲ್ಲ ಒಡೆದು ಒಡೆದು.
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ, ಖಂಡಿತ ಮಾಡ್ತಾ ಇದ್ದಾರೆ ಸ್ವಾಮಿ.
ಹ್ಞೂ ಹ್ಞೂ ಅಲ್ಲ ಸ್ವಾಮಿ, ಒಂದು ಟೀಮ್ ಹೋಗಿ ಅವರು ಆ ಒಂದು ವ್ಯವಸ್ಥೆನ ಅವರೇ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅಷ್ಟು ಜನದ ವ್ಯವಸ್ಥೆ ಹೇಗ್ ಮಾಡ್ಬೇಕು ಅನ್ನೋದ್ರ ಯೋಚನೆ ಮಾಡ್ಬೇಕಲ್ವಾ?
ಹ್ಞೂ
ನಾವು ಯೋಚನೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ.
ಹಾಂ ಹೌದು, ಬಟ್ ಮಾಡ್ತಾರೆ ಸ್ವಾಮಿ.
ತುಂಬಾ ಧನ್ಯವಾದ.
ಅವ್ರಿಗೆ ಏನು ಸಾಧ್ಯನೋ ಅದನ್ನು ಅವರು ಇದರಿಂದ ಏನು ಬೇಕೋ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಅನಾನುಕೂಲ ಅನ್ನೋದು ಯಾವುದೇ ರೀತಿ ಇಲ್ಲ ಸ್ವಾಮಿ. ನೀವು ಏನೇ ಮಾಡ್ಬೋದು, ನೀವು ಬಂದು ಮಾಡ್ಬಿಟ್ಟು ಹೋಗ್ತೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ನಿಮ್ಗೆ ಏನು ಮಾಡಿದ್ರು ಯಾವುದೇ ರೀತಿ ತೊಂದರೆ ಅಂತೂ ಇಲ್ಲ ಅಯ್ಯಪ್ಪನ ಸನ್ನಿಧಾನದಲ್ಲಿ.
ಹ್ಞೂ
ಆರಾಮಾಗಿ ಬನ್ನಿ, ಧೈರ್ಯವಾಗಿ sabarimala ಯಾತ್ರೆ ಮಾಡಿ. ಯಾವುದೇ ರೀತಿ ಅನುಕೂಲ ಅನಾನುಕೂಲಗಳು ಅನ್ನೋದಂತೂ ಇಲ್ಲವೇ ಇಲ್ಲ ಸ್ವಾಮಿ.
ಅಂದ್ರೆ ನೀವು ಎಲ್ಲಾ ಸ್ವಾಮಿಗಳಿಗೆ ಒಂದು ರೀತಿ ಧೈರ್ಯ ತುಂಬ್ತಾ ಇದ್ದೀರಾ. ಕಳೆದ ವರ್ಷದ ಒಂದು ನೆನಪು ಯಾರಿಗೆ ಇಟ್ಕೊಂಡಿದ್ದಾರೆ.
ಹೌದು ಖಂಡಿತ. ಈ ಕಳೆದ ವರ್ಷನೂ ಹೋಗಿದ್ವಿ ಸ್ವಾಮಿ ನಾವು. ಕಳೆದ ವರ್ಷ ನಾವು ಡಿಸೆಂಬರ್ 2ನೇ ತಾರೀಕು ಬಂದಿದ್ವಿ ಇಲ್ಲಿಗೆ ಶಬರಿಮಲೆಗೆ.
ಹ್ಮ್ ಹ್ಮ್
ಡಿಸೆಂಬರ್ 15ನೇ ತಾರೀಕು ಮೇಲೆ ತುಂಬ ಜನಸಂದಣಿ ಆಯಿತು. ಅಲ್ಲಿ ಆ ಜನ ತುಳ್ದಾಕಿದ್ರು, ತುಂಬ ರಶ್ ಅಂತೆ, 2 ದಿನ ಆಯಿತು ಅನ್ನೋದೆಲ್ಲ ಇತ್ತು.
ಹ್ಮ್
ಬಟ್ ಈ ವರ್ಷ ಆ ಥರ ಯಾವುದೂ ಇಲ್ಲ ಸ್ವಾಮಿ. ನೀವು 2 ಅವರ್ ತಗೊಂಡು ಬೆಟ್ಟ ಹತ್ತಿ ಆಚೆಗೆ ಇನ್ನೊಂದು ಅವರ್ಗೆ ಅಯ್ಯಪ್ಪನ ದರ್ಶನ ಮಾಡಿ ರೆಸ್ಟ್ ಮಾಡಿ ಬೇಕಂದ್ರೆ 1 ಅವರು, 3ರಿಂದ 4 ಅವರಲ್ಲಿ ನೀವು ಬೆಟ್ಟ ಇಳಿತೀರಾ ಸ್ವಾಮಿ.
ಹ್ಮ್ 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 ಹ್ಮ್
ರಶ್ ಇದೆ, ಜನ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್
ಬಟ್ ಎಲ್ಲೂ ಯಾವುದೇ ರೀತಿ ತೊಂದರೆ ಅಂತೂ ಇಲ್ಲ.
ಹ್ಮ್ ಹ್ಮ್
ಸ್ನಾನ ಮಾಡತವಿಂದ ಹಿಡಿದು ನೀವು ಅಯ್ಯಪ್ಪನ ನೋಡ್ಕೊಂಡು ಕೆಳಗಿಳಿಯೋವರೆಗೂ ಸುಸೂತ್ರವಾಗಿದೆ.
ಹ್ಮ್ ಮತ್ತೆ
ಬರಬೇಕು, ನೋಡಬೇಕು, ಹೋಗ್ಬೇಕಷ್ಟೇ ಸ್ವಾಮಿ.
ಹೌದು ಸ್ವಾಮಿ, ಬರಬೇಕು, ನೋಡಬೇಕು, ಹೋಗ್ಬೇಕು. ಜೊತೆಗೆ ಪ್ರಮುಖವಾದ ಒಂದು ಕಾರ್ಯ ಮಾಡಬೇಕು, ಅದು ನಿಮಗೂ ಸೇರಿಸಿ ಹೇಳ್ತಾ ಇದ್ದೀನಿ ಸ್ವಾಮಿ.
ಹ್ಞೂ ಹೇಳಿ ಸ್ವಾಮಿ.
ಸಾಧ್ಯ ಆದರೆ ನಿಮ್ಮ ತಂಡ ಎಲ್ಲ ಮಾತಾಡಿಕೊಂಡು ಆ ತುಪ್ಪವನ್ನು ಬದಲಾಯಿಸೋದನ್ನ ಬಿಟ್ಟು ನೀವು ಒಂದು ರಾತ್ರಿ ತಂಗಿದ್ದು ಮುಂದೆ ನಿಮ್ಮ ಒಂದು ಯಾತ್ರಾ ಸ್ಥಳದಲ್ಲಿ ಯಾವುದಾದ್ರೂ ಒಂದು ಸ್ಕಿಪ್ ಮಾಡಿ ಅಲ್ಲಿ ಬೆಳಿಗ್ಗೆ ಅಭಿಷೇಕ ಮಾಡಿಸ್ಕೊಂಡು ಇಳೀರಿ ಸ್ವಾಮಿ, ತುಂಬ ಒಳ್ಳೇದದು.
ಹಾಂ ಹಾಂ ಸ್ವಾಮಿ. ಹಾಂ, ಇಲ್ಲಿ ಬೆಟ್ಟದಲ್ಲೇನೆ ಬೆಳಗಿನ ಜಾವ 3 ಗಂಟೆಗೆ.
ಹೌದು ಸ್ವಾಮಿ, ಯಾಕೆ ಅಂದರೆ ನೀವು ಮಾತಾಡಿ, ಹಾಂ, 3, 3:30ಗೆ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. ನೀವು ರಾತ್ರಿ ಎಲ್ಲ ಸನ್ನಿಧಾನದಲ್ಲಿದ್ದು ಆ ಹರಿವರಾಸನಂ ಕೇಳಿ ಆ ಒಂದು ಮಹಾಭಾಗ್ಯ ಹೋಗಿರೋದೇ ವರ್ಷಕ್ಕೆ ಒಂದು ಸಾರಿ, ಅದಕ್ಕೆ ಹೋಗ್ತೀವಿ.
ಹಾಂ ಹ್ಞೂ ಹಾಂ, ನಿಜ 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 ಸ್ವಾಮಿ.
ನಿಮ್ಮ ಟೀಮಲ್ಲೆಲ್ಲ ಮಾತಾಡಿ, ನೀವೇ ಒಬ್ರು ಹೇಳಿ ಇದರ ವಿಚಾರ ಸ್ವಾಮಿ, ಬಂದಿರೋದೇ ಅದು, ಆ ಭಗವಂತನ ಮೇಲೆ ಸಲ್ಲಿಕೆ ಮಾಡೋಣ.
ಹಾಂ ಹಾಂ ಸ್ವಾಮಿಗಳು,
ಆ ಒಂದು ತುಪ್ಪ ನಿಮ್ಮ ಮನೆಗೆ ತೊಗೊಂಡೋದ್ರೆ ಶ್ರೇಷ್ಠ, ಅದನ್ನು ಅದು ಮಾಡಿ ಸ್ವಾಮಿ.
ಹೌದು ಆಯಿತು ಸ್ವಾಮಿ, ಹೇಳ್ತೀನಿ, ಮಾತಾಡ್ತೀನಿ ಸ್ವಾಮಿ ನಾನು.
ಹಾಗಂತ ನೀವು ಎಕ್ಸ್ಚೇಂಜ್ ಮಾಡ್ತಾ ಇರೋದೇನು ತುಪ್ಪ ಅಭಿಷೇಕದಂತ ಅಲ್ಲ, ಅದು ಅಭಿಷೇಕದ್ದೇನೆ.
ಹಾಂ ಹಾಂ,
ಆದರೆ ನಿಮ್ಮ ತುಪ್ಪ ನೇರವಾಗಿ ಹೋಗೋದಂತ ಒಂದು ಭಾವನೆ ನಿಮ್ಗಿರುತ್ತೆ.
ಅಭಿಷೇಕಕ್ಕೆ ಹೋಗುತ್ತೆ, ನಿಜ ನಿಜ.
ಹೌದೌದು, ನೀವೇ ತೊಗೊಂಡೋಗಿ ಕೊಡೋದು.
ನಾವೇ ಕೊಟ್ವಿ ಅಭಿಷೇಕಕ್ಕೆ ಅನ್ನೋದು ಬರುತ್ತೆ.
ಯಾರೋ ಹಾಗೆ ಮಾಡ್ಬೇಕು ಸ್ವಾಮಿ, ಹಾಗೆ ಆ ವಿಚಾರ ಮಾತಾಡಿ ಸ್ವಾಮಿ.
ಹಾಂ, ಆಯಿತು ಸ್ವಾಮಿಗಳೇ,
ತುಂಬ ತುಂಬ ಧನ್ಯವಾದ ನಿಮಗೆ.
Thank.
ಶಬರಿಮಲೆಯ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು 40 ದಿನ ಇದೆ ಯಾತ್ರೆ. ಆ 40 ದಿನದಲ್ಲಿ ಯಾತ್ರಿಕರಿಗೆ ಒಂದು ಬೂಸ್ಟು, ಹಾರ್ಲಿಕ್ಸ್ ರೀತಿ ನೀವು ಒಂದು ಶಕ್ತಿಯನ್ನು ಕೊಟ್ಟಿದ್ದೀರಾ.
ಹ್ಞೂ ಸ್ವಾಮಿಗಳೇ. ಇಲ್ಲ ಸ್ವಾಮಿ, ಶಕ್ತಿ ಏನಿಲ್ಲ ಸ್ವಾಮಿ, ಅಯ್ಯಪ್ಪನೇ ಕೊಡ್ತಾ ಇರೋದು. ಹೋದ ವರ್ಷ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಎಲ್ಲರ ಮನಸ್ಸಲ್ಲೂ ಭಯ ಬಂದ್ಬಿಟ್ಟಿತ್ತು.
ಖಂಡಿತ ಸ್ವಾಮಿ, ಎಲ್ಲರ ಮನಸ್ಸಲ್ಲೂ ಭಯ ಬಂದಿಲ್ಲ. ಆ ಭಯವನ್ನು ಬರಲಿಕ್ಕೆ ಕಾರಣಕರ್ತರು ನಾವುಗಳೇ ಮಾಡ್ಕೊಂಡಿದ್ದು.
ಹಾಂ
ಅದನ್ನು ಒಂದು ಶಿಸ್ತಾಗಿ ಹೋಗಿದ್ರೆ ಏನೂ ಆಗ್ತಾ ಇರಲಿಲ್ಲ.
ಹಾಂ
ಯಾಕೆಂದರೆ ನಮಗೂ ಕೂಡ, ನಾವು ಕೂಡ ಜನವರಿ 6ಕ್ಕೆ ಹೋದೋ, ನಾವು 6, 7 ದೊಡ್ಡ ಪಾದ ಮಾಡ್ದೋ, 8ನೇ ತಾರೀಕು ನಮಗೆ ಯಾವ ಒಂದು ಎಲ್ಲೂ ತೊಂದರೆ ಆಗಲಿಲ್ಲ ಸ್ವಾಮಿ.
ಹಾಂ, ಹ್ಞೂ ಸ್ವಾಮಿ.
ಶರಂಗುತ್ತಿ ಹತ್ರ ಮಾತ್ರ 1-1.5 ಗಂಟೆ ಕೂಡ ಹಾಕಿದ್ರು ಅಷ್ಟೇ.
ಇಲ್ಲ ಇಲ್ಲ, ಗಂಟೆ ಎಲ್ಲ ಮಾತೇ ಇಲ್ಲ ಸ್ವಾಮಿ, 5ರಿಂದ 10 ನಿಮಿಷ ಸ್ವಾಮಿ ಈಗ.
ಅಲ್ಲಲ್ಲ, ಕಳೆದ ವರ್ಷ ಆಗಿದ್ದ ಅನುಭವ ನನಗೆ 24 ಗಂಟೆ ಆಯಿತು, 36 ಗಂಟೆ ಕೆಲವ್ರಿಗೆ ಆಗಿದೆ, ಇಲ್ಲ ಅಂತಲ್ಲ, ಕೆಲವ್ರಿಗೆ ಅದು ಆಗಿಲ್ಲ ಅನುಭವ.
ಹಾಂ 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 ಹಾಂ, ಹ್ಞೂ,
ಆದರೆ ಅದು ನಾವು ಶಿಸ್ತಾಗಿ ವಹಿಸ್ಕೊಂಡ್ರೆ ಎಲ್ಲ ಸರಿಗಿರುತ್ತೆ ಸ್ವಾಮಿ.
ನಿಜ ನಿಜ, ನಾವು ನಡ್ಕೊಳ್ಳೋ ರೀತಿ ಮೇಲೆ ಹೋಗುತ್ತೆ, ನಿಜ ಸ್ವಾಮಿಗಳೇ.
ಆಯ್ತು ಸ್ವಾಮಿ, ತುಂಬ ಧನ್ಯವಾದ. ನಿಮ್ಮ KR ನಗರದ ಎಲ್ಲ ತಂಡಕ್ಕೆ ನಮ್ಮ ಒಂದು ಎಲ್ಲ ಸ್ವಾಮಿಗಳ ಪರವಾಗಿ ತುಂಬ ತುಂಬ ಧನ್ಯವಾದಗಳು ಸ್ವಾಮಿ. ಸ್ವಾಮಿ ಶರಣಂ.
ಹಾಂ ಸ್ವಾಮಿ ಶರಣಂ ಸ್ವಾಮಿ, ಬನ್ನಿ. Thank you ಸ್ವಾಮಿ.
ಇದು ಆ ಮಂಡಲ ಕಾಲದ 21ನೇ ದಿನ, ಅಂದರೆ 6/12/2024 ಶುಕ್ರವಾರ 4:30 ಸರಿಯಾಗಿ ಶಬರಿಮಲೆಯ ಸನ್ನಿಧಾನದಿಂದ ನೇರವಾದ ಅಭಿಪ್ರಾಯ.
ಹಾಂ,
ಯಾವೊಬ್ಬ ಸ್ವಾಮಿಗಳು ಯಾವುದೇ ಆತಂಕವನ್ನು ಮನಸ್ಸಲ್ಲಿ ಇಟ್ಕೋಬೇಡಿ ಸ್ವಾಮಿ. ಶಬರಿಮಲೆ ಯಾತ್ರೆಗೆ ಮಂಡಲ ಕಾಲ ವ್ರತವನ್ನ ಮಾಡಿ ಆನ್ಲೈನ್ ಟಿಕೆಟ್ ತಮಗೆ ದೊರಕದಿದ್ದ ಪಕ್ಷದಲ್ಲಿ ಸ್ಪಾಟ್ ಬುಕಿಂಗ್ ಕೊಡ್ತಾರೆ. ಎಲ್ಲ ಪೊಲೀಸವರು ಕೂಡ ವಿನಯ ವಿಧೇಯತೆಯಿಂದ ನಡ್ಕೊಳ್ತಾರೆ. ನಾವ್ ಹೇಗೆ ನಡ್ಕೊಳ್ತೀವಿ, ಅವರು ಹಾಗೆ ನಡ್ಕೊಳ್ತಾರೆ. ನೀವು ರಫ್ ಅಂಡ್ ಟಫ್ ಆಗಿ ಮಾತಾಡಿದ್ರೆ ಅವರು ರಫ್ ಅಂಡ್ ಟಫ್ ಆಗಿ ಮಾತಾಡಲೇ ಮಾತಾಡಬೇಕು. ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆಯನ್ನ ಮಾಡಿ.
ಇರವೆ.
ಇಷ್ಟು ಮಾಹಿತಿಯನ್ನು ಕೊಟ್ಟಂತ ಆ ತಂಡಕ್ಕೆ ಮತ್ತೊಮ್ಮೆ ಆ ವಾಸುಗೌಡ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸೋಣ. ಸ್ವಾಮಿ ಶರಣ ಸ್ವಾಮಿ. ನನಗಿಂತ ಕಿರಿಯವನು ಯಾರಿಲ್ಲ. VSS media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಸ್ವಾಮಿ ಶರಣಂ.